ನಮಸ್ಕಾರ ವೀಕ್ಷಕರೇ, Vidyavishesh ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ತುಂಬ ಉಪಯುಕ್ತವಾಗಿದೆ. ಎಲ್ಲರೂ ಈ ತಪ್ಪನ್ನ ಮಾಡಿಯೇ ಇರ್ತೀರ. ಈ ವಿಡಿಯೋವನ್ನು ನೋಡಿದ ಮೇಲೆ ಯಾವತ್ತೂ ನೀವು ಇಂಥ ತಪ್ಪನ್ನ ಮಾಡೋದಿಲ್ಲ ವೀಕ್ಷಕರೇ. ಹೌದು, ಅದೇನಂತೀರಾ? ಕೆಲವೊಂದು ಸಮಯದಲ್ಲಿ ನಾವು ಬೇರೆಯವರಿಂದ ಪಡೆದಂತಹ ವಸ್ತುಗಳು ನಮ್ಮ ಜೀವನದಲ್ಲಿ ಬರುವಂತಹ ಯಶಸ್ಸನ್ನು ತಡೆ ಹಿಡಿದು ಬಿಡ್ತವೆ. ಕಷ್ಟ ನಷ್ಟಗಳ ಆ ವಸ್ತುವಿನ ಜೊತೆಗೆ ನಮ್ಮ ಬೆನ್ನಿಗೆ ಬಂದುಬಿಡುತ್ತೆ. ದಟ್ಟ ದಾರಿದ್ರ್ಯವನ್ನು ತಂದೊಡ್ಡುವಂತಹ ಶಕ್ತಿ ಆ ವಸ್ತುಗಳಲ್ಲಿರ್ತದೆ. ಮೊದಲನೇದಾಗಿ ಪಿನ್. ನೀವು ಪಿನ್ನನ್ನು ಯಾವತ್ತೂ ಯಾರಿಂದಲೂ ಇಸ್ಕೊಳ್ಬೇಡಿ. ಯಾಕಂದರೆ ಕಬ್ಬಿಣದಿಂದ ಮಾಡಿರುವಂತಹ ವಸ್ತುಗಳ ಅಧಿಪತಿ ಶನಿಯಾಗಿರ್ತಾನೆ. ಇದರಿಂದಾಗಿ ಶನಿಯ ಪ್ರಭಾವ ನಿಮ್ಮ ಮೇಲೆ ಬಿದ್ದು ನಿಮ್ಮ ಯಶಸ್ಸು ಕುಂಠಿತವಾಗಬಹುದು, ನಿಮ್ಮ ಯಶಸ್ಸು ಕಡಿಮೆ ಆಗ್ತಾ ಹೋಗ್ಬೋದು. ಹಾಗಾಗಿ ಕಬ್ಬಿಣದ ವಸ್ತುಗಳನ್ನು ಯಾವತ್ತೂ ನೀವು ದಾನವಾಗಿ ಪಡಿಬೇಡಿ. ಅಷ್ಟೇ ಅಲ್ಲ, ಕೆಲವೊಬ್ಬರು ಪಿನ್ನನ್ನು ಮಂಗಳಸೂತ್ರ ಹಾಗೂ ಬಳೆ, ಬಟ್ಟೆ ಎಲ್ಲಿ ಬೇಕಂದ್ರೆ ಅಲ್ಲಿ ಹಾಕೊಂಡಿರ್ತಾರೆ. ಅಂತಹ ತಪ್ಪನ್ನು ಯಾವತ್ತೂ ಮಾಡಬೇಡಿ ಸ್ನೇಹಿತರೆ. ಇದರಿಂದ ದಟ್ಟ ದಾರಿದ್ರ್ಯ ಬರುವುದ್ರ ಜೊತೆಗೆ ನಿಮಗೆ ಕಷ್ಟಗಳು ಬಂದೊದಗುತ್ತೆ. ಸೊ ಹುಷಾರಾಗಿರಿ, ಯಾರ ಹತ್ರನೂ ನೀವು ಪಿನ್ನನ್ನು ಇಸ್ಕೊಳ್ಬೇಡಿ. ಇನ್ನು ಎರಡನೇದಾಗಿ ಬಾಚಣಿಕೆ. ಬಾಚಣಿಕೆಯನ್ನು ಯಾವತ್ತೂ ಯಾರ ಹತ್ರನೂ ಇಸ್ಕೊಳ್ಬೇಡಿ. ಏಕೆಂದರೆ ಅವರು ಬಳಸಿದಂತಹ ಬಾಚಣಿಕೆಯನ್ನು ನೀವೇನಾದರೂ ಬಳಸಿದ್ರೆ ನಿಮ್ಮ ಜೀವನದಲ್ಲಿ ತುಂಬ ಹಣದ ಕೊರತೆ ಉಂಟಾಗುತ್ತೆ. ಹಣದ ಸಮಸ್ಯೆಯನ್ನು ಈ ಒಂದು ಬಾಚಣಿಕೆ ತಂದೊಡ್ಡುವಂತಹ ಶಕ್ತಿ ಅದರಲ್ಲಿರುತ್ತೆ. ಇನ್ನೊಬ್ಬರು ಕೂದಲನ್ನು ಬಾಚಿಕೊಂಡಿರುವಂತಹ ಹನಿಗೆಯಲ್ಲಿ ಈ ಒಂದು ಸಮಸ್ಯೆಯನ್ನು ನೀವು ನೋಡಬಹುದು. ಹಾಗಾಗಿ ನೀವು ಬೇರೆಯವರು ಬಳಸಿದಂತಹ ಬಾಚಣಿಕೆ, ಕೋಂಬ್ ಅಂತಾರಲ್ವಾ, ಅದನ್ನು ನೀವು ಬಳಸ್ಕೊಳ್ಬೇಡಿ. ಒಂದೇ ಮನೆಯಲ್ಲಿ ಇರುವಂತಹವರು ಈ ಬಾಚಣಿಕೆಯನ್ನು ಬಳಸಬಹುದು. ಆದರೆ ಬೇರೆ ಒಂದು ಕಡೆಗೆ ನೀವು ಹೋದಾಗ ಅಲ್ಲಿ ನಿಮಗೆ ಬಾಚಣಿಕೆ ಇಲ್ಲದಿದ್ದಾಗ ಬೇರೆಯವರಿಂದ ನೀವು ತೆಗೆದುಕೊಂಡು ಅದನ್ನು ಬಾಚ್ಕೊಳ್ಬೇಡಿ. ಸ್ನೇಹಿತರಿಂದ, ಅಕ್ಕಪಕ್ಕದವರಿಂದ ಯಾರಿಂದಲೂ ಕೂಡ ನೀವು ಏನು ಮಾಡಬಾರ್ದು, ಬಾಚಣಿಕೆಯನ್ನು ಅವರು ಬಾಚಿರುವಂತಹ ಬಾಚಣಿಕೆಯನ್ನು ಉಪಯೋಗಿಸಬೇಡಿ. ಇದರಿಂದ ನಿಮಗೆ ಹಣದ ಕೊರತೆ, ಹಣದ ಸಮಸ್ಯೆಗಳು ಕಾಡುತ್ತೆ. ಅಲ್ಲದೆ ಹಣದ ಕೊರತೆಯಿಂದಾಗಿ ನೀವು ಸಾಕಪ್ಪ ಸಾಕು ಜೀವನ ಅನ್ನೋಷ್ಟರ ಮಟ್ಟಿಗೆ ನಿಮಗೆ ತೊಂದರೆಗಳು ಬಂದು ಒಡ್ಡುತ್ತೆ. ಹಾಗಾಗಿ ಬೇರೆಯವರು ಬಾಚಿರುವಂತಹ ಬಾಚಣಿಕೆಯಿಂದ ನೀವು ನಿಮ್ಮ ತಲೆಯನ್ನು ಬಾಚ್ಕೊಳ್ಬೇಡಿ. ಮೂರನೇದಾಗಿ ಉಪ್ಪು. ಉಪ್ಪನ್ನು ಯಾವತ್ತೂ ಯಾರಿಂದಲೂ ನೀವು ಎಸ್ಕೊಳ್ಬೇಡಿ. ಮೊದಲಿನ ಕಾಲದಲ್ಲಿ ಹಿರಿಯರು ಹೇಳ್ತಿದ್ರು, ಉಪ್ಪನ್ನು ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಕೊಡ್ತಿರ್ಲಿಲ್ಲ. ಹಾಗಾಗಿ ಅಕ್ಕಪಕ್ಕದ ಮನೆಯವರಾಗಿರಲಿ ಅಥವಾ ಯಾರೇ ಆಗಿರಲಿ, ಉಪ್ಪನ್ನು ದಾನ ಮಾಡಿದರೂ ಆಯಿತು, ಬೇರೆಯವರು ಯಾರ ಕೈಯಿಂದಲೂ ನೀವು ಉಪ್ಪನ್ನು ಇಸ್ಕೊಳ್ಬೇಡಿ. ಇದರಿಂದ ಋಣಬಾಧೆ ಹೆಚ್ಚಾಗುತ್ತೆ. ಋಣಬಾಧೆ ನಿಮ್ಮನ್ನು ಬೆನ್ನು ಹತ್ತುತ್ತೆ. ಋಣಬಾಧೆ ಅಂದ್ರೆ ಏನಪ್ಪ? ಸಾಲ, ಸಾಲದ ಮೇಲೆ ಸಾಲ, ಆರ್ಥಿಕ ಸಂಕಷ್ಟ ನಿಮಗೆ ಬಂದೊದಗುತ್ತೆ. ಹಾಗಾಗಿ ಉಪ್ಪನ್ನು ಯಾವತ್ತೂ ಯಾರಿಂದಲೂ ದಾನವಾಗಿ ಪಡಿಬೇಡಿ ಹಾಗೂ ಇಸ್ಕೊಳ್ಬೇಡಿ. ಇನ್ನು ನಾಲ್ಕನೇದಾಗಿ, ಬೇರೆಯವರು ಕಟ್ಟಿಕೊಂಡಿರುವಂತಹ ವಾಚನ್ನ ನೀವು ಕಟ್ಕೊಳ್ಬೇಡಿ. ಯಾಕೆಂದ್ರೆ ಅವರ ಸಮಯ ಹೇಗಿರುತ್ತೋ ಏನೋ, ಅವರ ಜೀವನದಲ್ಲಿ ಕೆಟ್ಟ ಸಮಯ ನಡೀತಾ ಇದ್ರೆ ಆ ಒಂದು ಸಮಯದಲ್ಲಿ ನೀವು ಭಾಗಿಯಾಗ್ತೀರಾ. ಯಾರಿಗ್ ಗೊತ್ತು ಅವರ ಒಂದು ಜೀವನದಲ್ಲಿ ಯಾವ ಸಮಯ ನಡೀತಾ ಇದೆ ಅಂತ. ಅವರಿಗೆ ಒಂದು ವೇಳೆ ಕೆಟ್ಟ ಸಮಯ ನಡೀತಾ ಇದ್ರೆ ಅವರು ಕಟ್ಟಿಕೊಂಡಿರುವಂತಹ ವಾಚನ್ನ ನೀವೇನಾದ್ರೂ ಕಟ್ಕೊಂಡ್ರೆ ಅವರ ಸಮಸ್ಯೆಗಳಿಗೆ, ಅವರ ಕಷ್ಟಗಳು ನಿಮ್ಮನ್ನ ಬಂದು ಕಾಡೋಕೆ ಶುರು ಮಾಡುತ್ತೆ. ಹಾಗಾಗಿ ಯಾವತ್ತೂ ಬೇರೆಯವರು ಉಪಯೋಗಿಸಿರುವಂತಹ ಗಡಿಯಾರವನ್ನ ನೀವು ಬಳಸಬೇಡಿ. ಇನ್ನು ಗಾಜಿನ ಬಳೆಗಳು, ಬೇರೆಯವರು ಬಳಸಿರುವಂತಹ ಬಳೆಗಳನ್ನು ನೀವು ಹಾಕೊಳ್ಬೇಡಿ. ವಿಶೇಷವಾಗಿ ಮುತ್ತೈದೆಯರು ಬಳಸಿರುವಂತಹ ಗಾಜಿನ ಬಳೆಗಳನ್ನು ಇನ್ನೊಬ್ಬರಿಂದ ಇಸ್ಕೊಂಡು ನೀವು ಹಾಕೊಂಡ್ರೆ ಅಂದರೆ ನಿಮ್ಮ ಪತಿಯ ಆಯುಷ್ಯ ಕುಂಠಿತವಾಗುತ್ತದೆ. ಅಷ್ಟೇ ಅಲ್ಲ, ಯಾವುದೇ ಮುತ್ತೈದೆಯ ವಸ್ತುಗಳನ್ನು ಬೇರೆಯವರು ಧರಿಸಿದ್ದರೆ ಅದನ್ನು ನೀವು ಯಾವತ್ತೂ ಹಾಕೊಳ್ಬೇಡಿ. ಇದರಿಂದ ನಿಮಗೆ ಹಾಗೂ ನಿಮ್ಮ ಪತಿಗೆ ಕಷ್ಟಗಳು ಬಂದೊದಗುತ್ತೆ. ಕೆಲವೊಂದು ಸರ್ತಿ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಅತ್ತೆ ಮುತ್ತೈದೆಯಾಗಿ ಸಾವನ್ನಪ್ಪಿದ್ರೆ ಅವರ ಮಂಗಳಸೂತ್ರವನ್ನು ಏನು ಮಾಡಬೇಕು, ಅದನ್ನು ಹಾಗೆಯೇ ಧರಿಸ್ಬೇಕಾ ಅಂತ ನಿಮ್ಮ ತಲೆಯಲ್ಲಿ ಓಡ್ತಾ ಇದ್ದರೆ ಅದು ತಪ್ಪು. ನೀವು ಆ ಮಂಗಳಸೂತ್ರವನ್ನು ಮುರಿಸಿ ಬೇರೆ ಹೊಸ ಚಿನ್ನವನ್ನು ತೆಗೆದುಕೊಂಡು ನೀವು ಆ ಒಂದು ವಸ್ತುವನ್ನು ಧರಿಸ್ಬೋದು. ಹಾಗೆಯೇ ಯಾವತ್ತೂ ಮುತ್ತೈದೆಯ ವಸ್ತುಗಳನ್ನು ಬೇರೆಯವರು ಧರಿಸಿದ್ದರೆ ಅದನ್ನು ನೀವು ಧರಿಸಬೇಡಿ. ಆಭರಣಗಳು, ಬೇರೆಯವರು ಧರಿಸಿದಂತಹ ಆಭರಣಗಳನ್ನು ಯಾವತ್ತೂ ನೀವು ಧರಿಸಬೇಡಿ. ಯಾವುದೋ ಸಂದರ್ಭದಲ್ಲಿ ನೀವು ಹೊರಗಡೆ ಹೋಗಬೇಕಾಗಿರುತ್ತೆ, ಫಂಕ್ಷನ್ಗಳನ್ನು ಅಟೆಂಡ್ ಮಾಡಬೇಕಾಗಿರುತ್ತೆ, ಪೂಜೆಗಳಿಗೆ ಹೋಗಬೇಕಾಗಿರುತ್ತೆ. ಪೂಜಾ ಸಮಾರಂಭಗಳಲ್ಲಿ ನೀವೇ ಎದ್ದು ಕಾಣಬೇಕನ್ನುವಂತಹ ಒಂದು ಆಲೋಚನೆ ನಿಮ್ಮಲ್ಲಿರುತ್ತೆ. ಹಾಗಾಗಿ ನೀವು ಇದ್ಬದ್ದವ್ರ ಹತ್ರ ಇಸ್ಕೊಂಡು ಆಭರಣವನ್ನು ಹಾಕ್ಕೊಂಡು ಮಿಂಚಬೇಕಂತ ಹೋಗಿರ್ತೀರಿ. ಆದರೆ ಆ ಆಭರಣಗಳನ್ನು ಧರಿಸುವುದರಿಂದ ನಿಮಗೆ ಆಗುವ ತೊಂದರೆಗಳು ತುಂಬ ಐತೆ. ಒಂದು ವೇಳೆ ಅವರು ಧರಿಸಿದಂತಹ ಆಭರಣವನ್ನು ನೀವು ಹಾಕಿಕೊಂಡರೆ ಅವರಲ್ಲಿರುವಂತಹ ದೈಹಿಕ ತೊಂದರೆಗಳು, ಆರ್ಥಿಕ ಸಂಕಷ್ಟಗಳು ನಿಮ್ಮ ಜೊತೆಗೆ ಬರ್ತವೆ. ಬೇರೆಯವರು ಹಾಕಿಕೊಂಡ ಒಡವೆಯನ್ನು ನೀವು ಹಾಕಿಕೊಂಡ್ರೆ ಈ ರೀತಿ ಸಮಸ್ಯೆ ಬರುತ್ತದೆ. ಅಷ್ಟೇ ಅಲ್ಲ, ಇನ್ನೊಬ್ಬರು ಧರಿಸಿರುವಂತಹ ಬಟ್ಟೆಯನ್ನು ಕೂಡ ನೀವು ಧರಿಸಿದ್ರೆ ಅವರು ಯಾವ ಯಾವ ಪೀಡೆಗಳಿಂದ ಬಳಲ್ತಿರ್ತಾರೋ ಆ ಎಲ್ಲ ಪೀಡೆ ದಾರಿದ್ರ್ಯ ನಿಮಗೂ ಬರುವ ಸಾಧ್ಯತೆ ಇರ್ತದೆ. ಅಲ್ಲಿ ನಿಮ್ಮ ಭಾಗ್ಯ ಕುಂಠಿತವಾಗುತ್ತದೆ, ನಿಮ್ಮ ಭಾಗ್ಯವನ್ನು ಕಳೆದುಕೊಳ್ತೀರ. ಹಾಗಾಗಿ ಯಾವತ್ತೂ ಬೇರೆಯವರು ಧರಿಸಿದ ಆಭರಣ ಹಾಗೂ ಬಟ್ಟೆಗಳನ್ನು ನೀವು ಧರಿಸಬೇಡಿ. ಇನ್ನು ಯಾವುದೇ ಕಾರಣಕ್ಕೂ ಬೇರೆಯವರು ಧರಿಸಿದಂತಹ ಚಪ್ಪಲಿಯನ್ನು ನೀವು ಧರಿಸಬೇಡಿ. ಏಕೆಂದರೆ ಅವರ ಕಷ್ಟ, ನಷ್ಟ ಹಾಗೂ ದಾರಿದ್ರ್ಯತನದಲ್ಲಿ ನಿಮಗೂ ಪಾಲು ಬರುತ್ತೆ. ಇನ್ನು ಕೊನೆಯದಾಗಿ ಚಾಕು, ಕತ್ರಿ ಇವುಗಳನ್ನು ಬೇರೆಯವರಿಂದ ದಾನವಾಗಿಯೂ ಪಡಿಬೇಡಿ ಹಾಗೂ ಇವುಗಳನ್ನು ಇನ್ನೊಬ್ಬರ ಕೈಯಿಂದ ನಿಮ್ಮ ಕೈಗೆ ತೆಗೆದುಕೊಳ್ಬೇಡಿ. ಏಕೆಂದರೆ ಇವುಗಳು ಸಂಬಂಧವನ್ನು ಹಾಳು ಮಾಡುವಂತಹ ಶಕ್ತಿ ಈ ವಸ್ತುಗಳಲ್ಲಿರುತ್ತೆ, ಬಾಂಧವ್ಯದಲ್ಲಿ ಬಿರುಕನ್ನು ತರ್ತವೆ. ಹಾಗಾಗಿ ಹೆಣ್ಣು ಮಕ್ಕಳು ಗಂಡನ ಮನೆಗೆ ಹೋಗಬೇಕಾದ್ರೆ ಚಾಕು, ಕತ್ರಿ, ಒಲೆ, ತವೆ ಈ ರೀತಿ ಕೆಲವೊಂದು ವಸ್ತುಗಳು ಅವನ್ನ ಕೊಟ್ಟು ಕಳಿಸೋದಿಲ್ಲ. ಬೇಕಾದರೆ ನೀವು ಹೊಲಿಗೆ ಯಂತ್ರ, ಸೂಜಿ, ದಾರ ಇವೆಲ್ಲವನ್ನ ತೆಗೆದುಕೊಂಡು ನೀವು ಹೋಗ್ಬೋದು. ಯಾಕೆಂದರೆ ಬಾಂಧವ್ಯವನ್ನು ಹೊಲಿಯುವಂತಹ ಕೆಲಸವನ್ನು ಈ ವಸ್ತುಗಳು ಮಾಡುತ್ತದೆ. ಹಾಗಾಗಿ ಈ ವಸ್ತುಗಳನ್ನು ನೀವು ಪಡೆಯಬಹುದು. ನಾವು ಹೇಳಿರುವಂತಹ ವಸ್ತುಗಳನ್ನು ಯಾವತ್ತೂ ದಾನವಾಗಿ ತಗೋಬೇಡಿ ಹಾಗೂ ಬಳಸಬೇಡಿ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಲ್ಲರೂ ಈ ತಪ್ಪುಗಳನ್ನು ಮಾಡಿರ್ತೀವಿ. ನಮಗೆ ತಿಳಿದೇನೆ ದೋಷಗಳು ಬಂದು ಅಂಟ್ಕೊಂಡಿರುತ್ತೆ. ನಾವು ಎಷ್ಟೇ ಪೂಜೆ ಮಾಡಲಿ, ಪುನಸ್ಕಾರ ಮಾಡಲಿ, ಪರಿಹಾರ ಅಂತ ಮಾಡಿದ್ರೂ ಯಶಸ್ಸು ಕಾಣುವುದಿಲ್ಲ. ಹಾಗಾಗಿ ಮುಂದೆ ಯಾವತ್ತೂ ಈ ತಪ್ಪನ್ನು ಮಾಡಬೇಡಿ. ಈ ವಸ್ತುಗಳನ್ನು ದಾನವಾಗಿಯೂ ಪಡಿಬೇಡಿ ಹಾಗೂ ಬೇರೆಯವರು ಬಳಸಿದರೆ ಅದನ್ನು ನೀವು ತೆಗೆದುಕೊಂಡು ಬಳಸಬೇಡಿ. ಇವತ್ತು ಹೇಳಿರುವಂತಹ ವಿಷಯ ತುಂಬ ಉಪಯುಕ್ತವಾಗಿದೆ ಅಂದ್ಕೊಳ್ತೀನಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ.